ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. Yes, ಇವತ್ತು ಮಂಡೇ ಅಲ್ಲಲ್ಲ ಟ್ಯೂಸ್ಡೇ ಆ್ಯಕ್ಚುಲಿ, ಇನ್ನು ಮಂಡೇ ಗುಂಗಲ್ಲೇ ಇದ್ದೀನಿ. ಇವತ್ತು ಟ್ಯೂಸ್ಡೇ.
ಯಾರಿಗೆ?
ಸೊ ಟಿಫನ್ ಎಲ್ಲ ಆಯಿತು, ಟಿಫನ್ ಎಲ್ಲ ಮಾಡಿಕೊಂಡು ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಪಾರ್ಲರ್ ಹೋಗ್ಬೇಕು ಆ್ಯಕ್ಚುಲಿ. ಹಾಂ, ಮೊನ್ನೆ ಹೋಗಿದ್ದಲ್ವ, ಸೊ ಅವ್ರು ಹೇಳಿದರು ಒಂದಿನ ಬಿಟ್ಕೊಂಡು ಬನ್ನಿ ಅಂತ ಹೇಳಿದರು. ಮತ್ತು ನನಗೆ ಹೇರ್ ವಾಶ್ ಎಲ್ಲ ಮಾಡ್ತಾರೆ. ಆ್ಯಂಡ್ ಕದ ಐಟಮ್ಸ್ ಎಲ್ಲಿ? ಎಸ್, ಒಂದು ನಿಮಿಷ. ಅವರು ನಿನ್ನೆ ಒಂದಷ್ಟು ಐಟಮ್ಸ್ ಥರ ಕೇಳಿದರು, ಅಂದರೆ ಕಂಡೀಷ್ನರ್ ಮತ್ತು ಶಾಂಪೂ ಮತ್ತು ಸಿರಮ್ ಹೇಳಿದರು. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ. ಇದು ಶಾಂಪೂ ಆ್ಯಂಡ್ ಇದು ಕಂಡೀಷ್ನರ್ ಮತ್ತು ಸೀರಮ್, ಇಷ್ಟು ಥರ ಕೇಳಿದರು. ಸೊ ಇದನ್ನು ತೊಗೊಂಡು ಹೋಗೋ ಏನಿಲ್ಲ,
ಏ, ವರ್ಕ್ ಮಾಡ್ತೀಯಾ?
ತೊಗೊಂಡು ಬಂದಿದ್ದೀನಿ. ಹಾಂ ಹೌದು, ಸೊ ತೊಗೊಂಡು ಬಂದಿದ್ದೀನಿ. ಇದಕ್ಕೇ ಟೂ ತೌಸಂಡ್ ಸಮಥಿಂಗ್ ಆಯಿತು. ಸೊ ಇನ್ಮೇಲೆ ಇದನ್ನೇ ರೆಗ್ಯುಲರಾಗಿ ಯೂಸ್ ಮಾಡಬೇಕು ನಾನು. ಒಂದಷ್ಟು ಜನ ಕಮೆಂಟ್ ಮಾಡಿದ್ರಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಡಿ ಎಮ್ ಮಾಡ್ತಾಯಿದ್ದೀರಾ, ಎಷ್ಟಾಯಿತು ಸ್ಟ್ರೈಟ್ನಿಂಗ್ ಎಷ್ಟಾಯಿತು ಅಂತ. ಸೊ ಅದು ಹೇಳೋಕ್ಕಾಗಲ್ಲ, because ನಿಮ್ಮ ಹೇರ್ ಲೆಂತ್ ಎಲ್ಲ ನೋಡ್ತಾರೆ ಅವರು, ನೋಡಿ ಅದಾದಮೇಲೆ ಪ್ರೈಸ್ನ ಹೇಳ್ತಾರೆ ಇಷ್ಟಾಗತ್ತೆ ಅಂತ. ಸೊ ಯಾ, ಇವಾಗ ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಗಾಯ್ಸ್, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಎಸ್ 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 ಇವತ್ತು ಒಂದಷ್ಟು ಕೆಲಸಗಳು ಬ್ಯಾಲೆನ್ಸ್ ಇದೆ, ಮುಗಿಸ್ಕೋಬೇಕು. ನೆಕ್ಸ್ಟ್ ವೀಕ್ ಒಂದು ಪ್ರೀ ವೆಡ್ಡಿಂಗ್ ಶೂಟ್ ಇದೆ, ಅದಕ್ಕೆ ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡಬೇಕು. ಸೊ ಎಲ್ಲ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಮತ್ತೆ ಬ್ಯಾಕ್ ಟು ವರ್ಕ್ ಥರ ನೀಟಾಗಿ ವರ್ಕ್ ಮಾಡ್ಕೋಬೇಕು ಗೈಸ್. ಆ್ಯಕ್ಚುಲಿ ನೆನ್ನೆ ಮನೆಗೆ ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು, ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಂದ್ವಿ ಮೈಸೂರಿಂದ. ಇವ್ರಿಗೆ ಕೆಲಸ ಮುಗ್ದಿದ್ದು ಲೇಟ್ ಆಯಿತು, ಹಾಗಾಗಿ ಟೈಮ್ ಆಯಿತು. ಸೊ ಇವಾಗ ಪ್ಯಾಕಿಂಗ್ ನಡೀತಾ ಇದೆ, ಪ್ಯಾಕಿಂಗ್ ನಡೀತಾ ಇದೆ ಮತ್ತು ಬಟ್ಟೆ ಎಲ್ಲ ಮಾಡಿಸ್ಬೇಕು, ತುಂಬ ಕೆಲಸ ಇದೆ ಸಂಜೆ.
ಏ, ಅದು ಕವರಲ್ಲಿ ಮಾತ್ರ ಇದೆಯಲ್ಲ.
ಹಾಂ,
ಒಂದು ಬಾ ನಾವು ಅದೇ ಥ್ರೆಡ್ಸ್ ಇತ್ತಲ್ಲ.
ಇದು ಎತ್ಕೊಂಡ ಬ್ಯಾಂಗಲ್ಸು
ಗೊತ್ತಿಲ್ಲ.
ನೋಡು.
ಎಲ್ಲಿ?
ಸೊ ತುಂಬ ವರ್ಕ್ ಇದೆ, ನಾಳೆ ರಾಮನವಮಿ ಬೇರೆ ಇದೆ ಅಲ್ವಾ, ಸೊ ಅದಕ್ಕೆ ರಾಮನವಮಿಗೆ ನೋಡೋಣ. ಲಾಸ್ಟು ರಾಮಂದು ರಾಮಂದು ಪ್ರತಿಷ್ಠಾಪನೆಗೆ ಚೆನ್ನಾಗಿ ಮಾಡಿದ್ವಿ. ಆ್ಯಂಡ್ ನಾಳೆನೂ ಕೂಡ ಚೆನ್ನಾಗಿ ಮಾಡೋಣ ಅಂದ್ಕೊಂಡಿದ್ದೀವಿ, ಬಟ್ ಕೆಲಸ ಇದೆ ನೋಡೋಣ. ಬಟ್ ಬೆಳ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಚೆನ್ನಾಗಿ ಮಾಡೋಣ. ಸಂಜೆ ಬಂದು ಸ್ವಲ್ಪ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸಂಜೆ ಬಂದು ಕ್ಲೀನ್ ಮಾಡ್ಕೊಂಡು ನಾಳೆ ಬೆಳ ಬೆಳಗ್ಗೆನೇ ಮುಗಿಸ್ಬೇಕು ಪೂಜೆನ. ಎಸ್, ಮತ್ತು ಕಮೆಂಟ್ ಮಾಡಿ ಗೈಸ್, ನನಗೆ ಈ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ ಗೈಸ್. ಮಾಡಿಸ್ಕೊಳ್ಳೋದು ಮಾಡಿಸ್ಕೊಬಿಟ್ಟಿದ್ದೀನಿ. ಸೊ ಒಂದಷ್ಟು ಜನ ಚೆನ್ನಾಗಿದೆ ಅಂತಾರೆ, ಒಂದಷ್ಟು ಜನ ಚೆನ್ನಾಗಿಲ್ಲ ಅಂತಾರೆ. I don't know, but ನನಗೆ ಇಷ್ಟ ಆಗಿದೆ. ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ. ಯಾ, ಇವಾಗ ಹೋಗೋಣ ಶಾಪ್ ಹತ್ರ.
ಟೋಪಿ ಎಲ್ಲ
ಶಾಪ್ ಹತ್ರ ಹೋಗಿ ನೋಡೋಣ. ಏನಪ್ಪ ಹಟ್ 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 ಎಲ್ಲಿಟ್ಟೆ?
ಟೋಪಿ
ಅಲ್ಲಿ ರೂಮಲ್ಲಿ ನೋಡು. ಸೊ ಶಾಪ್ ಹತ್ರ ಹೋಗೋಣ. ಅಲ್ಲಿಂದ ನಮ್ಮ ಊರಿಗೆ ಹೋಗೋ ಪ್ಲ್ಯಾನ್ ಇದೆ ನಮ್ಮ ಮನೆಗೆ. ಸೊ ಗೊತ್ತಿಲ್ಲ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಇವಾಗ ಸದ್ಯಕ್ಕೆ ನನ್ನ ಶಾಪ್ ಹತ್ರ ಬಿಟ್ಬಿಟ್ಟು ಇವರು ಹೊರಗಡೆ ಹೋಗ್ತಾರೆ. ನಮ್ಮ ಅಣ್ಣ ಮತ್ತು ನಮ್ಮ ಅಪ್ಪ ಬರ್ತಾಯಿದ್ದಾರೆ ಸ್ವಲ್ಪ ಐಟಮ್ಸ್ ತೆಗೆಸ್ಕೊಳ್ಳೋಕ್ಕೆ ಅಂತ. ಸೊ ಇವರು ಹೋಗ್ತಾರೆ ನನ್ನ ಶಾಪ್ ಹತ್ರ ಬಿಟ್ಟು. ಟೈಮ್ ಆಗಿಬಿಟ್ಟಿದೆ, ಇವಾಗ ಹುಡುಗಿರು ಬರ್ತಾರೆ ಕಂಪ್ಯೂಟರ್ ಕ್ಲಾಸ್ಗೆ, ನಾನು ಕೂತ್ಕೋಬೇಕು. ಎಸ್
ಫೋನ್ ಮಾಡ್ತೀನಿ, ಅಲ್ಲೇ ಮಾಡ್ಬಿಡು. ನಿಮಗೆ ಬರೀ ಸ್ಕ್ಯಾನರ್ ಬೇಕಾ, ಬರೀ ಪ್ರಿಂಟ್ರ್ ಬೇಕಾ? ಎರಡೂ ಬೇಕಾ? ಅವ್ರಿಗೆ ಅಲ್ಲಲ್ಲೇ ಫೋನ್ ಮಾಡಬೇಕು ನಾವು.
ಎಸ್ ನಮ್ಮ ಸಾರ ಬಂದಿದ್ದಾಳೆ. ಇವಾಗ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಶಾಪ್ನ ಕ್ಲೋಸ್ ಮಾಡಿಕೊಂಡು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ, ಸೊ ಕ್ಲೋಸ್ ಮಾಡಿಕೊಂಡು ಹೋಗೋಣ ಮನೆಗೆ. ಹೋಗಿದ್ದೊಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಬಂದುಬಿಡ್ತೀವಿ. ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ, ಗೊತ್ತಿಲ್ಲ ಎಷ್ಟು ಕಿಲೋಮೀಟರ್ ಇದೆ ಅಂತ. ಸೊ ಮುಗಿಸ್ಕೊಂಡು ಬಂದುಬಿಡೋಣ. ಚಾರುನ ಕರ್ಕೋಗ್ತಾ ಇಲ್ಲ, ನಮ್ಮ ಮನೆ ಒಳಗಡೆ ಕಟ್ಟಾಕ್ಬಿಡ್ತೀವಿ ಚಾರುನ. ಸಾರನ್ ಮಾತ್ರ ಕರ್ಕೋಗ್ತೀವಿ. ಇವಳು ಇರಲ್ಲ, ಒಬ್ಬಳೇ ಇರಲ್ಲ, ಬಿಟ್ಬಿಟ್ಟು ಹೋಗೋಣ ಅಂದರೆ. ಸೊ ಎಲ್ಲೋದ್ರೂ ಇವಳು ಕರ್ಕೊ ಹೋಗ್ಬೇಕು. ಚಾರು ಸ್ವಲ್ಪ ಇವಾಗ ಫುಲ್ ಅಭ್ಯಾಸ ಆಗ್ಬಿಟ್ಟಿದ್ದಾಳೆ, ಆರಾಮಾಗಿರ್ತಾಳೆ ಒಬ್ಳೇನೆ ಚಾರು. ಬಟ್ ನಮ್ಮ ಸಾರ ಇರಲ್ಲ, ಅದಕ್ಕೆ ಒಬ್ಳನ್ನ ಕರ್ಕೋಬೇಕು. ಐಟಮ್ ಎಲ್ಲ ತೊಗೊಂಡು ಹೋಗ್ಬೇಕಲ್ಲ, ಸೊ ಹಂಗಾಗಿ ಇಲ್ಲಾಂದಿದ್ರೆ ಇಬ್ರು ಕರ್ಕೊಂಡು ಹೋಗ್ತಿದ್ವಿ. ಐಟಮ್ ತಗೋಗ್ಬೇಕು, ಸೊ ಒಬ್ಳನ್ನೇ ಕರ್ಕೋಗ್ತೀವಿ ಸಾಕು. ಎಸ್, ನಮ್ಮ ಅಮ್ಮನ ಮನೆಗೆ ಬಂದ್ವಿ. ನಮ್ಮ ಅಮ್ಮನ ಮನೆಯಲ್ಲಿ ವೈರಿಂಗ್ ಕೆಲಸ ನಡೀತಾ ಇತ್ತು. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು ನಾನು ಮತ್ತು ನನ್ನ ಹಸ್ಬೆಂಡು. ಸೊ ಬಂದು ಬಂದ್ವಿ ಆ್ಯಂಡ್ ಕೆಲಸ ನಡೀತಾ ಇತ್ತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಮತ್ತು ನಮ್ಮಮ್ಮ ಅಡುಗೆ ಮಾಡಿದ್ದರು, ಊಟ ಮಾಡಿಕೊಂಡು ಇಬ್ಬರೂ.
ಎದುರುಗಡೆ ಹೋದ್ರು ಈಗ ನಿಂತ್ಕ ಮಾತಾಡೋದು ಇಲ್ಲ, ನೆಟ್ಗೆ ಹೋಯ್ತಾ ಇರದೆ ಅವತ್ತು.
ಅದಾದಮೇಲೆ ಒಂದು ಒನ್ ಅವರ್ ಟೂ ಅವರ್ ಇದ್ವಿ, ಹೊರಟ್ಬಿಟ್ವಿ. ಮತ್ತು ಹೇರ್ ವಾಶು ಮಾಡಿಸ್ಬೇಕಿತ್ತು.
ಸಾರಮ್ಮ, ಓನಮ್ಮ,
ಸೊ ಅದಕ್ಕೆ ಮತ್ತೆ ನಾನು ಸಲೂನ್ಗೆ ಬಂದೆ. ಸೊ ಅಲ್ಲಿ ಹೋಗಿ ಹೇರ್ ವಾಶ್ ಮಾಡಿಸ್ಕೊಂಡೆ.
ಏನಿಲ್ಲ ಇರಮ್ಮ, ಅಲ್ಲೇ ಕುಚ್ಚು. ಏಯ್, ಅಲ್ಲೇ ಕುಚ್ಚು.
ಎಸ್, ಮನೆಗೆ ಬಂದೆ. ಸೊ ಹೇರ್ ವಾಶ್ ಮಾಡಿದ್ರು, ಮುಗೀತಿನ್ನು ಇನ್ನೇನಿಲ್ಲ. ನಾರ್ಮಲಾಗಿ ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೋಬೋದು ತಲೆಗೆ. ಆ್ಯಂಡ್ ಏನಂದರೆ, ಸೊ ಒಂದು ನಾನು mistake ಮಾಡಿದ್ದೀನಿ ಸ್ಟ್ರೈಟ್ನಿಂಗ್ ಮಾಡಿಸ್ಕೋಬೇಕಾದ್ರೆ. ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, because ನೀವು ಮುಂದೆ ಯಾರಾದರೂ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ಳೋರಿದ್ದರೆ ಸೊ ಇದು ಈ ಥರ mistake ಮಾಡಬೇಡಿ ಅಂತ. ಆ್ಯಕ್ಚುಲಿ ಏನಂದರೆ ನಾನು ಹೈಲೈಟ್ಸ್ ಮಾಡಿಸಿದೆ, ಕಲರಿಂಗ್ ಮಾಡಿಸಿದೆ. ಸೊ ನೋಡ್ತಾ ಇರ್ಬೋದು ನೀವು. ಸೊ ಈ ಕಲರಿಂಗ್ ಮಾಡಿಸಿದೆ ಅಲ್ವಾ, ಸೊ ಕಲರಿಂಗ್ ಮಾಡಿಸಿ ಸ್ಟ್ರೈಟ್ನಿಂಗ್ ಮಾಡಿಸ್ಬಾರ್ದು. ಸೊ ಆ ಥರ ಮಾಡಿಸಿದ್ರೆ ನೋಡಿ ರಿಸಲ್ಟ್ ಹೇಗಿದೆ ಅಂತ. ಸಾರಾ, ಸೊ ಯಾ ಸೊ ಅದೇನೆ ನಾನು ಹೈಲೈಟ್ಸ್ ಮಾಡಿಸಿದೆ. ಸೊ ಹೈಲೈಟ್ಸ್ ಮಾಡಿಸಿ ಅದಾದಮೇಲೆ ಸ್ಟ್ರೈಟ್ನಿಂಗ್ ಮಾಡಿಸ್ದೆ. ಅದಕ್ಕೆ ನನ್ನ ರಿಸಲ್ಟ್ ನೋಡಿ ಈ ಥರ ಇದೆ. ಅಂದರೆ ನಂದು ಬ್ಲ್ಯಾಕ್ ಹೇರ್ ಏನಿದೆ ಅದೆಲ್ಲ ಕಂಪ್ಲೀಟಾಗಿ ಸ್ಟ್ರೈಟ್ನಿಂಗ್ ಆಗಿದೆ. ಸೊ ಇಲ್ಲಿ ನೋಡಿ ಕಂಪ್ಲೀಟ್ ಸ್ಟ್ರೈಟ್ ಆಗಿದೆ. ಬಟ್ ಇದು ಹೈಲೈಟ್ಸ್ ಏನು ಮಾಡಿಸಿದೆ ಈ ಪಾರ್ಟ್ ಮಾತ್ರ ನೋಡಿ ಸ್ವಲ್ಪ ಇದೆ, ಸ್ವಲ್ಪ ಕರ್ಲಿದೆ. ಇದನ್ನು ನೋಡ್ಕೊಳ್ಳಿಲ್ಲ, ಹಂಗೆ ಮಾಡಿಸ್ಬಿಟ್ಟೆ. ಸೊ ಈ ರಿಸಲ್ಟ್ ನೋಡಿದ್ರೆ ಈ ಥರ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಸ್ವಲ್ಪ ಸಿರಮ್ ಅದೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿಕೊಡ್ತಾರೆ. ಇನ್ನೊಂದು ಸ್ವಲ್ಪ ದಿನ ಹೆಂಗೋ ಮ್ಯಾನೇಜ್ ಮಾಡ್ತೀನಿ. ನೋಡಿ ನೋಡಿ ಸಾರಾ ನೀರು ಕುಡಿಬಾರ್ದು, ನೀರು ಕುಡಿತಾ ಇದ್ದಾಳೆ. ಸೊ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನಾರ್ಮಲ್ ಇದಕ್ಕೆ ಏನು ಟ್ರೀಟ್ಮೆಂಟ್ ಇದೆ ಮಾಡಿಕೊಡ್ತಾರೆ. ಬಟ್ ಇವಾಗಲೇ ಏನು ಟ್ರೀಟ್ಮೆಂಟ್ ಬೇಡ, ಇವಾಗ ಸದ್ಯಕ್ಕೆ ಆಗಿ ಇವಾಗ ತಾನೇ ಆಗಿದೆ ಟ್ರೀಟ್ಮೆಂಟು. ಮತ್ತೆ ಬ್ಯಾಕ್ ಟು ಬ್ಯಾಕ್ ಮಾಡಿದ್ರೆ ಹೇರ್ ಸ್ಟ್ರೆಂತ್ ಸ್ಟ್ರೆಂತ್ ಕಳ್ಕೊಳ್ಳುತ್ತೆ. ಸೊ ಹಾಗಾಗಿ ಇವಾಗೇನು ಬೇಡ, ಇನ್ನೊಂದು ವೀಕ್ ಆದಮೇಲೆ ನೋಡ್ತೀನಿ ಅಂತ ಹೇಳಿದ್ದಾರೆ. ಏನು ಮಾಡಬೇಕು ಅದನ್ನು ಇದನ್ನು ಮಾಡಿ ಕ್ಲಿಯರ್ ಮಾಡಿಕೊಡ್ತಾರೆ. ಸೊ ನೋ ಪ್ರಾಬ್ಲಮ್. ಬಟ್ ಇದು ಒಂದಷ್ಟು ಜನಕ್ಕೆ ಗೊತ್ತಿಲ್ಲ ಅಂದರೆ ಗೊತ್ತಾಗಲಿ ಅಂತ ತಿಳಿಸ್ದೆ ಅಷ್ಟೇ. ಸೊ ನೋ ಪ್ರಾಬ್ಲಮ್, ಚೆನ್ನಾಗಿದೆ, ಇನ್ನೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಸೊ ನೀಟಾಗಿ ಅವ್ರು ಕೊಟ್ಟಿರೋ ಶಾಂಪೂ ಆ್ಯಂಡ್ ಸಿರಮ್ ಕಂಡೀಷ್ನರ್ ಇದನ್ನೆಲ್ಲ ಅಪ್ಲೈ ಮಾಡಿಕೊಂಡು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬಂದರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಇವಾಗ ಮನೆಗೆ ಬಂದ್ವಿ. ಸಾರಾ ಇವಾಗ ಮನೆಗೆ ಬಂದು ಸ್ವಲ್ಪ ಇವತ್ತು ಬೇಗನೆ ಮನೆಗೆ ಬಂದ್ವಿ. ಸೊ ಮನೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಇವತ್ತು. ಕ್ಲೀನಿಂಗ್ ನಾಳೆ ರಾಮನವಮಿ ಇದೆ, ಮಾರ್ನಿಂಗೇ ಪೂಜೆ ಮಾಡಿಬಿಡ್ಬೇಕು ರಾಮನವಮಿಗೆ. ಸೊ ಹಾಗಾಗಿ ಬೇಗ ಪೂಜೆ ಮಾಡೋಣ ಅಂತ ಇವತ್ತೇ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಇವಾಗ ಒಂದಷ್ಟು ಬಟ್ಟೆಗಳನ್ನ ಸ್ಟಿಚ್ಚಿಗೆ ಕೊಟ್ಕೊಡ್ ಸಾರಿ ಒಂದಷ್ಟು ಬಟ್ಟೆಗಳನ್ನ ಸ್ಟಿಚ್ಚಿಗೆ ಕೊಡಬೇಕು. ಅವತ್ತು ಕೊಡೋಕ್ಕೆ ಅಂತ ಹೋದೆ, ಬಟ್ ಅವ್ರು ಸಿಕ್ಕಿರಲಿಲ್ಲ. ಸೊ ರಿಟರ್ನ್ ತೊಗೊಂಡು ಬಂದೆ. ಇವಾಗ ಬಟ್ಟೆ ಎಲ್ಲ ಸ್ಟಿಚ್ಚಿಗೆ ಕೊಡಬೇಕು. ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ಹೋಗಿ ಸ್ಟಿಚ್ಚಿಗೆ ಕೊಟ್ಟು ಮತ್ತೆ ಮನೆಗೆ ಬಂದು ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಎಸ್, ಮತ್ತೆ ಸಿಗ್ತೀನಿ ನಿಮಗೆ. ಬಾಯ್.
ಯಾರು ಬರ್ಲಿಲ್ಲ ಇನ್ನೂ?
ಹ್ಞೂ
ಅಂಗಡಿಗೆ ಯಾರಿಗೆ? ಊರಲ್ಲಿ ಶಿಫ್ಟಾ?
ಎಸ್, ಮನೆಗೆ ಬಂದ್ವಿ. ಆ್ಯಂಡ್ ಒನ್ ಟೈಮ್ಗೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಎಗ್ ರೈಸ್ ಮಾಡಿಕೊಡು ಅಂತ ಕೇಳಿದ್ರು. ಸೊ ಅದಕ್ಕೆ ಕ್ವಿಕ್ಕಾಗಿ ಎಗ್ ರೈಸ್ ಮಾಡಿದೆ. ಆ್ಯಂಡ್ ಎಗ್ ರೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಟೇಸ್ಟಿಯಾಗಿತ್ತು. ಸೊ ತಿಂದ್ಕೊಂಡು ಮಲ್ಕೊಂಡ್ವಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ please like and share, comment ಮಾಡಿ. ಆ್ಯಂಡ್ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ. See you the next vlog.